ಹಲೋ ಗೈಸ್, ಇಲ್ಲಿ ನೋಡಿ, ನಮ್ಮ ಊರಲ್ಲಿ ಫುಲ್ಲು ಮಳೆ. ಮಳೆ ಅಂತೇಳಿದರೆ ನಾವು ಮನೆ ಕಟ್ಟಲಿಕ್ಕೆ ಅಂತೇಳಿ ಹೊಯ್ಗೆಲ್ಲ ತಂದಿಟ್ಟಿದ್ವಿ. ಒಂದು ಲೋಡಿಗೆ ಎಬೋ 15,000 ಅಷ್ಟು ಕೊಟ್ಟು ತಂದಂಥದ್ದು. ಅರ್ಧಕ್ಕರ್ಧ ನೀರು ಪಾಲಾಗಿದೆ, ಅಷ್ಟು ಮಳೆ. ಸಡನ್ನಾಗಿ ಮಳೆ ಬಂದದ್ದು ನೋಡಿ. ಇದು ರೋಡ್, ರೋಡಲ್ಲೇ ಮಳೆ ನೀರು, ಮಳೆ ನೀರು. ಇದರಲ್ಲಿ ತುಂಬ ಮನೆಗೆ ಹೋಗುವ ರೋಡದು. ಅಂದರೆ ಸೈಡ್ ಅಂತೆಲ್ಲ ನಮ್ಮದು ಹೈವೇ road ಆಗ್ತಾ ಉಂಟಷ್ಟೇ. ಅದಕ್ಕೆ ಯಾವುದೇ ಫೆಸಿಲಿಟಿ ಮಾಡಲಿಲ್ಲ ನೀರು ಹೋಗಲಿಕ್ಕೆ. ಚರಂಡಿ ಎಲ್ಲ ಅರ್ಧ ಅರ್ಧ ಮಾಡಿ ಎಲ್ಲ ಕಟ್ಟಿ ಬಿಟ್ಟಿದ್ದಾರೆ. ಸೊ ಮನೆ ಅಂಗಳದಲ್ಲೇ ನೀರು, ರೋಡಲ್ಲೇ ತೋಡು ಥರ ಆಗಿದೆ ನೋಡಿ, ಈ ರೀತಿಯಾಗಿದೆ. ಹೀಗೆ ನೋಡಿ, ಇಲ್ಲಿ ನಡ್ಕೊಂಡು ಹೋಗಬೇಕು. ಇಲ್ಲೆಲ್ಲ ಮನೆ ಉಂಟು, ತುಂಬ ಮನೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗುವ ಮಕ್ಕಳು ಬರುದು ಹೋಗುದೆಲ್ಲ ಇದೇ ರೋಡಲ್ಲಿ. ಈ ರೀತಿ ಅಂದರೆ ಇದು ಸ್ವಲ್ಪ ಮಳೆ ನಿಂತ ನಂತರ ನಾನು ವಿಡಿಯೋ ತೆಗೆದದ್ದು. ತುಂಬ ಮಳೆ ಜೋರಿರುವಾಗ ಇಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನೀರಿತ್ತು ನೋಡಿ. ನಿಮ್ಮ ಊರಲ್ಲಿ ಎಲ್ಲ ಹೇಗೆ ಮಳೆ ಉಂಟಾ ತಿಳಿಸಿ ಕಮೆಂಟಲ್ಲಿ.